ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ಪುರಿಯ jagannath ದೇವಾಲಯದ ಹಲವಾರು ಪವಾಡಗಳ ಬಗ್ಗೆ ನೋಡಿದ್ದೆವು. ಇವತ್ತಿನ ಈ ವಿಡಿಯೋದಲ್ಲಿ puri jagannath ದೇವಾಲಯದ ಮೇಲೆ ಏತಕ್ಕೆ ಹದ್ದು ಕಾಗೆಗಳು ಹಾರಲ್ಲ ಅಂತ ಧಾರ್ಮಿಕವಾಗಿ ಹಾಗೂ ವೈಜ್ಞಾನಿಕವಾಗಿ ಕಾರಣಗಳೇನು ಅಂತ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು Subscrib ಮಾಡಿಲ್ಲೋ Subscrib ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೂ ಈ ಕಾರಣ ನಿಮಗೆ ಗೊತ್ತಾಗಬೇಕಾದರೆ ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ನಂಬಿಕೆ ಬೇರೆ, ಸತ್ಯ ಬೇರೆ. puri jagannath ದೇವಾಲಯದ ಮೇಲೆ ಹಾರಾಡದ ಹದ್ದು ಮತ್ತು ಕಾಗೆಗಳು, ಏನಿದು ರಹಸ್ಯ? ಪುರಿಯ jagannath ದೇವಾಲಯದ ಮೇಲೆ ವಿಮಾನಗಳು ಹಾರಾಟ ನಡೆಸದಿರಲು ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಕೆಲವು ಧಾರ್ಮಿಕ ನಂಬಿಕೆಗಳಿಗೆ ಸಂಬಂಧಿಸಿವೆ, ಇನ್ನೂ ಕೆಲವು ವೈಜ್ಞಾನಿಕ ಕಾರಣಗಳನ್ನು ಹೊಂದಿವೆ. ಅದರಂತೆಯೇ ಪುರಿ ದೇವಸ್ಥಾನದ ಮೇಲೆ ಹದ್ದುಗಳು ಮತ್ತು ಕಾಗೆಗಳು ಹಾರುವುದಿಲ್ಲ. ಇದರ ಹಿಂದೆಯೂ ಕೆಲವು ಕಾರಣಗಳಿವೆ. ಆದ್ದರಿಂದಲೇ ಭಾರತದ ಇತರೆ ದೇವಾಲಯಗಳಲ್ಲಿ ಇದು ಅಪರೂಪ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇವಾಗ ನೋಡೋಣ ಬನ್ನಿ. ಪುರಿಯ ಪ್ರಸಿದ್ಧ jagannath ದೇವಾಲಯವು ಭಕ್ತರಿಗೆ ಬಹಳ ಮಹತ್ವವುಳ್ಳ ಸ್ಥಳ. ಇದು ಭಾರತದ ಚಾರ್ಧಾಮ್ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ದೇವಾಲಯವು ತನ್ನ ಧಾರ್ಮಿಕ ಮಹತ್ವದ ಜೊತೆಗೆ ಅನೇಕ ರಹಸ್ಯಗಳು ಮತ್ತು ಪವಾಡಗಳಿಗೂ ಹೆಸರುವಾಸಿ. ಈಗಾಗಲೇ ಪುರಿಯಲ್ಲಿ ರಥಯಾತ್ರೆ ಪ್ರಾರಂಭವಾಗಿದೆ. ಈ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳಲು ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. puri jagannath ದೇವಾಲಯದ ಕುರಿತಾದ ಒಂದು ಅಚ್ಚರಿಯ ವಿಷಯವೇನೆಂದರೆ, ಈ ದೇವಾಲಯದ ಮೇಲೆ ಯಾವುದೇ ಪಕ್ಷಿಗಳು ಹಾರಾಡುವುದಿಲ್ಲ. ಹದ್ದು, ಕಾಗೆ ಅಥವಾ ಯಾವುದೇ ರೀತಿಯ ಪಕ್ಷಿಗಳಾಗಲಿ, ಈ ದೇವಾಲಯದ ಮೇಲಿನ ಆಕಾಶವು ಸಂಪೂರ್ಣವಾಗಿ ಖಾಲಿ ಖಾಲಿ. ಹೀಗೇಕೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡುವುದು ಸಹಜ. ಅದಕ್ಕೆ ಇಲ್ಲಿದೆ ಉತ್ತರ ನೋಡಿ. ಇವಾಗ ದೇವಸ್ಥಾನದ ಮೇಲೆ ಪಕ್ಷಿಗಳು ಏಕೆ ಹಾರಾಡಲ್ಲ ಅಂತ ನೋಡೋಣ ಬನ್ನಿ. ಪುರಿಯ ಸ್ಥಳೀಯರು ಮತ್ತು ಅರ್ಚಕರ ಪ್ರಕಾರ jagannathನ ದೈವತ್ವವು ತುಂಬ ಪ್ರಬಲವಾಗಿದೆ. ಹೀಗಾಗಿ ದೇವಾಲಯದ ಮೇಲೆ ಯಾವುದೇ ಜೀವಿಗಳು ಹಾರಲು ಸಾಧ್ಯವಿಲ್ಲ. ಈ ನಂಬಿಕೆ ಹಲವು ಶತಮಾನಗಳಿಂದಲೂ ನಡೆದುಕೊಂಡು ಬಂದಿದೆ. ನೀವು ದೇವಾಲಯದ ಆವರಣವನ್ನು ಪ್ರವೇಶಿಸಿ ಮೇಲೆ ನೋಡಿದಾಗ ಒಂದು ಪಕ್ಷಿಯೂ ಕಾಣುವುದಿಲ್ಲ. ಅಲ್ಲದೆ ಯಾವುದೇ ವಿಮಾನಗಳು ಸಹ ಆ ದಿಕ್ಕಿನಲ್ಲಿ ಚಲಿಸುವುದಿಲ್ಲ. ಇದು ಅಚ್ಚರಿಯನ್ನುಂಟು ಮಾಡುತ್ತದೆ. ವಿಮಾನಗಳು ದೇವಾಲಯದ ಮೇಲೆ ಹಾರಾಡುವುದಿಲ್ಲ. ರಾಜ್ಯ ಸರ್ಕಾರವು ಈ ಪ್ರದೇಶವನ್ನು ನಿಷೇಧಿತ ವಲಯವೆಂದು ಘೋಷಿಸಿಲ್ಲ. ಆದರೂ ಇಲ್ಲಿ ಯಾವುದೇ ವಿಮಾನಗಳು ಹಾರಾಡುವುದಿಲ್ಲ. ಇದು ದೈವಿಕ ಶಕ್ತಿಯಿಂದ ಮಾತ್ರ ಸಾಧ್ಯ ಎನ್ನುತ್ತಾರೆ. ಇವಾಗ ಧಾರ್ಮಿಕ ನಂಬಿಕೆ ಏನು ಹೇಳುತ್ತದೆ ಅಂತ ನೋಡೋಣ ಬನ್ನಿ. ಇದರ ಹಿಂದಿನ ಧಾರ್ಮಿಕ ರಹಸ್ಯ ಹೀಗಿದೆ. ಪುರಿ ದೇವಾಲಯದ ಮೇಲೆ ಗರುಡ ದೇವನು ವಿಷ್ಣುವಿನ ವಾಹನವು ಸದಾ ರಕ್ಷಿಸುತ್ತಿರುತ್ತದೆ ಎಂದು ಹೇಳಲಾಗುತ್ತದೆ. ಗರುಡನ ಉಪಸ್ಥಿತಿಯಿಂದಾಗಿ ಇತರೆ ಪಕ್ಷಿಗಳು ಆ ಪ್ರದೇಶವನ್ನು ಪ್ರವೇಶಿಸುವುದಿಲ್ಲ.
ಮತ್ತೊಂದು ನಂಬಿಕೆಯ ಪ್ರಕಾರ ಇದು ದೇವತೆಗಳ ಪ್ರದೇಶವಾಗಿರುವುದರಿಂದ ಮನುಷ್ಯರು ಮತ್ತು ಪ್ರಾಣಿ ಪಕ್ಷಿಗಳ ಸಾಮಾನ್ಯ ಚಟುವಟಿಕೆಗಳು ಇಲ್ಲಿ ಸಾಧ್ಯವಾಗುವುದಿಲ್ಲ ಎಂಬ ನಂಬಿಕೆ ಇದೆ. ದೇವಾಲಯದ ಮೇಲ್ಭಾಗದಲ್ಲಿರುವ ನೀಲಚಕ್ರದಲ್ಲಿ ಯಾವ ರೀತಿಯ ಲೋಹವನ್ನು ಬಳಸಲಾಗಿದೆ ಎಂದು ಇಲ್ಲಿಯವರೆಗೂ ವಿಶ್ಲೇಷಿಸಲಾಗಿಲ್ಲ. ಒಂದು ವೇಳೆ ವಿಮಾನವು ನೀಲಚಕ್ರದ ಸಮೀಪಕ್ಕೆ ಬಂದರೆ ಏನಾಗುತ್ತದೆಯೋ ಎಂಬ ಭಯ ಎಲ್ಲರಲ್ಲಿದೆ. ಇವಾಗ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋಣ ಬನ್ನಿ. ದೇವಾಲಯದ ಎತ್ತರ ಮತ್ತು ಸುತ್ತಮುತ್ತಲಿನ ಕಾಂತೀಯ ಚಟುವಟಿಕೆಗಳಿಂದಾಗಿ ಪಕ್ಷಿಗಳು ಈ ಪ್ರದೇಶದಿಂದ ದೂರವಿರುತ್ತವೆ ಎಂಬುದು ಕೆಲವು ತಜ್ಞರ ಅಭಿಪ್ರಾಯ. ದೇವಾಲಯದ ಮೇಲ್ಭಾಗದಲ್ಲಿ ವಾಯುರೋಧಕ ನಿರ್ಮಾಣ ವ್ಯವಸ್ಥೆ ಇದ್ದು ಅದು ಗಾಳಿಯ ದಿಕ್ಕನ್ನು ಮೇಲಕ್ಕೆ ತಳ್ಳುತ್ತದೆ. ಇದು ಪಕ್ಷಿಗಳು ಹಾರಲು ಅನುಕೂಲಕರವಾಗಿರುವುದಿಲ್ಲ. ಕೆಲವು ವರದಿಗಳ ಪ್ರಕಾರ ವಾತಾವರಣದಲ್ಲಿನ ವಿದ್ಯುತ್ ಆವೇಶ ಮತ್ತು ವಿದ್ಯುತ್ ಕಾಂತೀಯ ಕ್ಷೇತ್ರವು ಈ ಪ್ರದೇಶವನ್ನು ಪಕ್ಷಿಗಳಿಗೆ ಅಹಿತಕರವಾಗಿಸುತ್ತದೆ. ಇವಾಗ jagannath ದೇವಾಲಯದ ರಚನೆ ಹೇಗಿದೆ ಅಂತ ನೋಡೋಣ ಬನ್ನಿ. jagannath ದೇವಾಲಯದ ರಚನೆಯು ಅದ್ಭುತವಾಗಿದೆ. ದಿನದ ಯಾವುದೇ ಸಮಯದಲ್ಲಿ ಇದರ ನೆರಳು ಬೀಳುವುದಿಲ್ಲ. ಇದು ಇಂಜಿನಿಯರಿಂಗ್ ಅದ್ಭುತವೋ ಅಥವಾ ದೈವಿಕ ಶಕ್ತಿಯಿಂದ ಸಾಧ್ಯವಾಯಿತೋ ಎಂಬುದು ಇನ್ನೂ ತಿಳಿದಿಲ್ಲ. ದೇವಾಲಯಕ್ಕೆ ನಾಲ್ಕು ದ್ವಾರಗಳಿವೆ. ಸಿಂಹದ್ವಾರವು ದೇವಾಲಯದ ಮುಖ್ಯ ದ್ವಾರವಾಗಿದೆ. ನೀವು ಸಿಂಹದ್ವಾರದ ಮೂಲಕ ಒಳಗೆ ಪ್ರವೇಶಿಸುವಾಗ ಸಮುದ್ರದ ಅಲೆಗಳ ಶಬ್ದವು ಸ್ಪಷ್ಟವಾಗಿ ಕೇಳಿಸುತ್ತದೆ. ಆದರೆ ಒಮ್ಮೆ ನೀವು ಸಿಂಹದ್ವಾರವನ್ನು ದಾಟಿ ಹಿಂದಕ್ಕೆ ತಿರುಗಿ ಅದೇ ದಿಕ್ಕಿನಲ್ಲಿ ನಡೆದರೆ ನಿಮಗೆ ಅಲೆಗಳ ಶಬ್ದ ಕೇಳಿಸುವುದಿಲ್ಲ. ನೀವು ದೇವಾಲಯದ ಒಳಗೆ ಇರುವವರೆಗೂ ನಿಮಗೆ ಅಲೆಗಳ ಶಬ್ದ ಕೇಳಿಸುವುದಿಲ್ಲ. ಒಟ್ಟಾರೆಯಾಗಿ puri jagannath ದೇವಾಲಯದ ಮೇಲೆ ಪಕ್ಷಿಗಳು ಮತ್ತು ವಿಮಾನಗಳು ಹಾರಾಡದಿರಲು ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳಿವೆ. ಈ ಕಾರಣಗಳಿಂದಾಗಿಯೇ ಈ ದೇವಾಲಯವು ರಹಸ್ಯಮಯವಾಗಿಯೂ ಉಳಿದುಕೊಂಡಿದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಗಳು ನಡೆಯಬೇಕಾಗಿವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ Like ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ನಿಮಗೆ ಇನ್ನೂ ಇಂತಹ puri jagannath ದೇವರ ಪವಾಡಗಳ ಬಗ್ಗೆ ತಿಳಿಯಬೇಕಾದರೆ ನಮ್ಮ ಚಾನಲನ್ನು Subscrib ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.